ಈ ಸಭೆ ಹೋರಾಟಗಾರರಿಗೆ ತೃಪ್ತಿಯನ್ನು ತಂದಿಲ್ಲ. B S P L, M S P L ಅದೇನಿದೆ ಕಾಯಂ ಆಗಿ ವಿಸ್ತರಣೆ ನಿಲ್ಲಬೇಕು ನಮ್ಮ ಬೇಡಿಕೆ. ಕುರಿಗಾಯಿಗಳಿಗೆ ಪಡೆದಿದ್ದಾರೆ, ಪರಿಹಾರ ಸಿಗಬೇಕು. ಜಾನುವಾರುಗಳಿಗೆ ಉಚ್ಚ ನ್ಯಾಯಾಲಯದ ಪ್ರಕಾರ ಕೆರೆಯನ್ನು ಮುಕ್ತಗೊಳಿಸಬೇಕು. ಈ ನಾಲ್ಕು ವಿಷಯಗಳ ಕುರಿತು, ಮೂರ್ನಾಲ್ಕು ವಿಷಯಗಳ ಕುರಿತು ಶಾಸಕರ ಗಮನವನ್ನು ನಾವು ಸೆಳೆದಿದ್ದೇವೆ. ಮುಖ್ಯಮಂತ್ರಿಗಳು, ಆರೋಗ್ಯ ಸಚಿವರು, ಉದ್ಯಮ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಸ್ಥಳ ಪರಿಶೀಲನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಎಂ ಎಸ್ ಪಿ ಎಲ್ ವಿಸ್ತರಣೆ ಆಗಬಾರ್ದು. ಒಂದು ಹೊಗೆ ಕೊಳವೆಯಿಂದ ಇಷ್ಟು ಅನಾಹುತ ಆಗಿದೆ ಅಂದ್ರೆ ಇನ್ನೂ ಇಪ್ಪತ್ತೇಳು ಹೊಗೆ ಕೊಳವೆ ಬಂದ್ರೆ ಅದು ಉಗುಳ್ತಕ್ಕಂಥ ಹೊಗೆ, ಬಿಡ್ತಕ್ಕಂಥ ಬೂದಿಯಿಂದ ಕೊಪ್ಪಳ ಹರಿಹರದಂತೆ ನಾಶವಾಗ್ತದೆ. ಕೊಪ್ಪಳ ಇರಬೇಕು ಇಲ್ಲವೇ baldota ಇರಬೇಕು ಅನ್ನುವುದು ನಮ್ಮ ಸ್ಪಷ್ಟವಾಗಿರ್ತಕ್ಕಂಥ ಹೋರಾಟ ಸಮಿತಿಯ ನಿಲುವಾಗಿದೆ.
ಅಲ್ಲಿ ಅಲ್ಲ, ಮುಂದೆ ಏನು ಹಾಗಾದ್ರೆ?
ಒಂದ
ಮುಂದೆ ಏನ್ ಮಾಡ್ತೀರಿ ಹಾಗಾದ್ರೆ?
ಸರ್, ಈಗ ಇವತ್ತಿನ ಆ, ಮುಂದಿನ ನಡೆ ಏನಾಗುತ್ತೆ
ನಾಯಕ ಆಗಿಲ್ಲ.
ಮುಂದೇನು ಹೇಳಿ
ಸರ್ ತಮ್ಮದು?
ಮುಂದಿನ ನಡೆ ನಮ್ದು ಹೋರಾಟ.
ಸರ್ ಸರ್ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿತ್ತು, ಇವತ್ತು ಏನಾಯ್ತು ಸರ್ ಸಭೆಯಲ್ಲಿ? ನಿಮ್ಮ ನಿರೀಕ್ಷೆ ಏನಿತ್ತು ಸರ್?
ನಮ್ಮ ನಿರೀಕ್ಷೆ ಅವರು ಬಂದು ನಮ್ಮ ಜೊತೆಯಲ್ಲಿ ಸಂವಾದ ಮಾಡಬೇಕು ಅನ್ನೋದಿತ್ತು.
ಯಾರು ಸರ್?
ಶಾಸಕರು, ಜನಪ್ರತಿನಿಧಿಗಳು. ಅವರು ಹಿಂದೆ ಟೈಮ್ ಕೊಟ್ಟಿದ್ರು, ಬರಲಿಲ್ಲ. ನಿನ್ನೆ ತಾನೇ ಅವರು ಆ ವಿಷಯವನ್ನು ಹೇಳಿದರು. ಆ ಪ್ರಕಾರ ಸಭೆಯಾಗಿದೆ. ಸಭೆಯಿಂದ ತೃಪ್ತಿಯಾಗಿಲ್ಲ. ನಾವು ಹೋರಾಟಗಾರರು ಯಥಾ ಪ್ರಕಾರ ನಮ್ಮ ಹೋರಾಟವನ್ನು ಮಾಡ್ತೇವೆ.
Yes sir.
ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳು ಕೊಪ್ಪಳ ಬಂದಾದಂತಹ ಸನ್ನಿವೇಶದಲ್ಲಿ ಜನತೆಯ ಒಂದು ಆದೇಶವನ್ನು ಸ್ವಾಮಿಗಳು ಕೊಟ್ಟಿದ್ರು. ಎಂ ಎಸ್ ಪಿ ಎಲ್ ಅಥವಾ ಬಿ ಎಸ್ ಪಿ ಎಲ್ ವಿಸ್ತರಣೆ ಆಗಕೂಡದು, ಅದರ ಆರ್ಡರ್ ತರಬೇಕು ಅಂತ ಹೇಳಿದ್ರು. ಜನಪ್ರತಿನಿಧಿಗಳು ಆರ್ಡರ್ ತಂದಿಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ.
Yes sir, yes, thank you sir.